ಕೊಟ್ಟಾರ, ಸೂಪರ್ ಆಗೈತೆ ಮಾತ್ರ. ನೋಡಿ ತಲ್ಕೆಟ್ ಆಗ್ಬಿಡ್ತು ನಮ್ಮ ಭಾಷೆ. ಈ ತರ ಲುಕ್ ಆಗ ಇದಾರೆ, ಗತ್ತಾಗೈತೆ. ಹುಚ್ಚ ಫಿಲಮ್ ಅಲ್ಲಿ ನೋಡಿದಾಗ ಸಿಗರೇಟ್ ಹಿಡಿತಾರಲ್ಲ ಗತ್ತು, ಬಹಳ ಚೆನ್ನಾಗೈತೆ, ಸೂಪರ್ ನಮ್ಮ ಬಾಸ್.
ಬೋರ್ ಆಗಲ್ಲ ಮೂವಿ, ಬೋರ್ ಆಗಲ್ಲ ಸರ್, ಬೋರ್ ಆಗಲ್ಲ, ಚೆನ್ನಾಗಿದೆ.
ಮೂವಿ ಮಾತ್ರ ಎಲ್ಲೆಲ್ಲಿ ಬೇಜಾರಲ್ಲ ನನ್ನ ಹೆಸರು ಹಂಗೆ ನೋಡ್ಬೇಕು ಹುಮ್ಮಸ್ಸು. ನಮ್ಮಲ್ಲಿ ಸಿಂಹ ಗರ್ಜನ ಕೊಟ್ಟಾರ ನಮ್ಮ ಕಿಚ್ಚ ಬಾಸ್.
ಇಂಟ್ರಲ್ ಮೇಲೆ ಸ್ವಲ್ಪ ಇನ್ನೂ ಚೆನ್ನಾಗಿರ್ತದೆ, ಯಾಕಂದ್ರೆ
ಜೈ ಕಿಚ್ಚ ಬಾಸ್. ಮಾಣಿಕ್ಯ ಫಿಲಮ್ ಅಲ್ಲಿ ಡೈಲಾಗ್ ಕೊಟ್ಟರೆ ಇಪ್ಪತ್ತೈದು ಒಂದು ಲೆಕ್ಕ, ಇವಾಗಿಂದ ಹೊಸ ಲೆಕ್ಕನ ಮ್ಯಾಕ್ಸ್ ಮಾತ್ರ ಹೊಸ ಲೆಕ್ಕ ಬರ್ತಾ ಬರುತ್ತೆ, ಇದು ಗ್ಯಾರಂಟಿ.
ಇಂಟ್ರಲ್ ಮೇಲೆ ಇನ್ನೂ ಚೆನ್ನಾಗಿರುತ್ತೆ, ಯಾಕಂದ್ರೆ
ಇಡೀ ಕರ್ನಾಟಕಕ್ಕೆ ಬರೀತೈತೆ ನೋಡ್ರಿ ದಾಖಲೆ, ಹೊಸ ದಾಖಲೆ. ಜೈ ಕಿಚ್ಚ ಬಾಸ್, ಜೈ ಕಿಚ್ಚ ಬಾಸ್.
ಇಲ್ಲ ಮೂವಿ ಚೆನ್ನಾಗಿದೆ, ಬೋರ್ ಆಗಲ್ಲ. ನಾನು ಟಿಕೆಟ್ ಅವ್ರಿಗೆಲ್ಲ ಹೇಳ್ದೆ, ನಂಬಲಿಲ್ಲ ಯಾರು. ಪಿಕ್ಚರ್ ನೋಡಿ ನೋಡಿ ಹೆಂಗ್ ಓಡ್ತದ ನೋಡಿ ಇದು ಅಂತ. ಬೆಳಗ್ಗೆ ಆರು ಗಂಟೆಗೆ ಹೇಳ್ದೆ ನಾನು. ಮೂವಿ ಇಂಗ್ಲೀಷ್ ಮೂವಿ ಇದ್ದಂಗಿರುತ್ತೆ ಅಂತ ಹೇಳಿದ್ದೆ. ಇಂಗ್ಲೀಷ್ ಮೂವಿ ಇದ್ದಂಗಿರ್ತಿದೆ, ನಾನು ಇಂಗ್ಲೀಷ್ ಮೂವಿ ತರ ಇದೆ, ಜುಮ್ ಅಂತಿದೆ ಮೈ. ನನಗೆ ಯಾಕಂದ್ರೆ ತುಂಬಾ ಮೂವಿ ನೋಡ್ದವ್ ನಾನು, ಇಂಗ್ಲೀಷ್ ಮೂವಿ ತುಂಬಾ ನೋಡ್ದವನು. ನಮ್ಮ ಕರ್ನಾಟಕದಲ್ಲಿ ಒಂದು ಇಂಗ್ಲೀಷ್ ಮೂವಿ ತರಾನೇ ತೆಗ್ದಿದ್ದಾರೆ.
ಫಸ್ಟ್ ಫಸ್ಟ್ ಇದು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಅವರ. ನಾನು ಮುಂಚೆ ಫಸ್ಟ್ ಫಸ್ಟ್ ಬಂದವನು, ಬಟ್ ನನ್ನ ನಾನು ಒಂದು ಭಾಗಿಯಾಗಿದ್ದೀನಿ ಅಂತ ಇವತ್ತು ಸ್ವಲ್ಪ ಡಬಲ್ ಖುಷಿ. ಯಾವಾಗಲೂ ನಾನು ಸುದೀಪ್ ಸರ್ ಸಿನಿಮಾ ಎಲ್ಲ ಐದುವರೆ ನಾಲ್ಕು ನಾಲ್ಕೂವರೆಗೆ ನೋಡಿದ್ದು ಇದೆ. ಸೊ ಎಲ್ಲ ಫಸ್ಟ್ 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 ನೋಡಿದ್ದು, ಬಟ್ ಇವತ್ತು ನಾನು ಇದೀನಲ್ಲ ಅಂತ ಹೇಳೋದು ಸ್ವಲ್ಪ ಖುಷಿ ಆಯ್ತು.
ಸುದೀಪ್ ಸರ್ ಸುದೀಪ್ ಸರ್ ಜೊತೆ ಆಕ್ಟ್ ಮಾಡಿ ಅದು ಹೆಂಗ್ ಅನ್ಸುತ್ತೆ ಸರ್?
ಸಖತ್ ಸರ್, ಸಖತ್ ಎಕ್ಸ್ಪೀರಿಯನ್ಸ್. ಅದೇ ತುಂಬಾ ಖುಷಿ ಇದೆ. ಲೈಕ್ ನಾವು ಅದೇ ಮುಂಚೆ ಚಿಕ್ಕವರಿದ್ದಾಗಿಂದ ನೋಡ್ಕೊಂಡ್ ಬಂದಿರೋರಲ್ಲ, ಇವಾಗ ಸಡನ್ ಆಗಿ ಅವ್ರ ಜೊತೆ ಒಂದು forty forty five days work ಮಾಡಕ್ ಸಿಕ್ಕಿತ್ತು. ಸೊ ಸಿಕ್ಕಾಪಟ್ಟೆ ಖುಷಿ ಆಗತ್ತೆ. ಅವರು ನಾವೇನು ಸ್ಕ್ರೀನ್ ನೋಡಿ ಒಂದು ಫ್ಯಾನ್ ಆಗಿರ್ತೀವಲ್ಲ, ಅವ್ರ ಜೊತೆ ಇದ್ಮೇಲೆ ನಾವು ಬೇರೆ ರೀತಿ ಫ್ಯಾನ್ ಆಗ್ತೀವಿ. ಅವರ ಅವರ ಪರ್ಸನಾಲಿಟಿಗಾಗಲಿ, ಅವ್ರು ನಮ್ಮನ್ನ ಒಂದು ರೆಸ್ಪೆಕ್ಟ್ ಕೊಟ್ಟು ಒಂದು ವ್ಯಾಲ್ಯೂ ಮಾಡೋದಾಗ್ಲಿ, ಅದಕ್ಕೆ ನಾವು ಬೇರೆ ರೀತಿ ಫ್ಯಾನ್ ಆಗ್ತೀವಿ. ಸೊ ಎಸ್, ಅದೇ ಫಸ್ಟ್ ಹಾಫ್ ಆಗಿದೆ, ಇವಾಗ ಸೆಕೆಂಡ್ ಹಾಫ್ ನೋಡಿ ಇನ್ನೂ ಎಂಜಾಯ್ ಮಾಡೋಣ ಎಲ್ಲ. ನಿಮಗೆಲ್ಲ ಏನು ಅನಿಸ್ತು?
ಅದಕ್ಕೆ ಬೆಳ ಬೆಳಿಗ್ಗೆ ಫ್ಯಾನ್ ಶೋಗೆ ಬಂದಿದ್ದೀರಾ?
ಹೌದೌದು, ಬೆಳಿಗ್ಗೆ ಅದೇ- ಅದೇ ಹೇಳ್ತೀನಿ ನಾನು, ಇದು ಫಸ್ಟ್ ಟೈಮ್ ಅಲ್ಲ ನಾವು ಬರ್ತಾರೆ ಫ್ಯಾನ್ ಶೋ. ಇವ್ರದಂತ ಇವ್ರದಂತ ಅಲ್ಲ, ಎಲ್ಲ ಸ್ಟಾರ್ಗಳ ಸಿನಿಮಾ ನಾವು ಬೆಳಿಗ್ಗೆ ಫಸ್ಟ್ ಫಸ್ಟ್ ಡೇ ಫಸ್ಟ್ ನೋಡೋರು. ಬಟ್ ಇವತ್ತು ಅದೇ ನಾವು ಇದೀವಿ ಅಂತ ಹೇಳಿ ಸ್ವಲ್ಪ ಖುಷಿ ಅಷ್ಟೇ.
ಮ್ಯಾಡ್ ಮ್ಯಾಕ್ಸ್ ಅಂತ ನೋಡಿದ್ದೀನಿ ಇಂಗ್ಲೀಷ್ ಮೂವಿ, ಅದಕ್ಕಿಂತ ಚೆನ್ನಾಗಿದೆ ಅಂತ ಅನ್ಬೋದು. ಇದಕ್ಕೆ ನನಗೆ ತುಂಬಾ ಇಂಗ್ಲೀಷ್ ಮೂವಿ ನೋಡ್ದವ್ ನಾನು, ತುಂಬಾ ಇಂಗ್ಲೀಷ್ ಮೂವಿ ನೋಡಿದ್ದೀನಿ, ಸ್ವಲ್ಪ ಮೈ ಜುಮ್ ಅಂತದೆ. Okay, happy new year advance.